ಮಾಡ್ತಾ ಇದ್ದೀವಿ.
ಜೆಡಿಎಸ್ ಕುಮಾರಸ್ವಾಮಿ ಅವರು ಈ ಘಟನೆ ಬಗ್ಗೆ ಇನ್ಸಿಡೆಂಟ್ ಅನ್ನ ಕ್ರಿಟಿಸೈಸ್ ಮಾಡಿದ್ದಾರೆ.
ಅವ್ರು ಪಾಪ ಕುಮಾರಸ್ವಾಮಿ
ಬೆಂಗಳೂರಿನಲ್ಲಿ ಮಳೆ ಇದೆ, ಅವರು ಹೊಸಪೇಟೆಯಲ್ಲಿ ಸಾಧಾರಣ ಸಮಾವೇಶ ಮಾಡ್ತಾರೆ.
ಈಗೇನ್ ನಾನೇನು ಇಲ್ಲಿ ಟೂರಿಸಂ ಬಂದಿದ್ನಾ? ಟೂರಿಸಂ ಇದು ಇದು ಟೂರಿಸಂ ಅಲ್ಲ, ಇಲ್ಲ ಬಂದಿರೋದು ಹಂಪೆ ಟೂರಿಸಂ ಬಂದಿಲ್ಲ. ಇದು ಜನರ ಬದುಕನ್ನ ನೋಡ್ತೀವಿ. ಪಾಪ ಅವ್ರು ವಿರೋಧ ಪಾರ್ಟಿಲಿ ಇದಾರೆ, ಅವ್ರು ಟೀಕೆ ಮಾಡ್ಲಿಲ್ಲ ಅಂದ್ರೆ ಅವ್ರಿಗೆ ಅಶೋಕ್ ಇಬ್ರಿಗೂ ಅವ್ರ ಸಮಾಧಾನ ಆಗುದಿಲ್ವಲ್ಲ, ಇಲ್ಲ ಅವ್ರ ಸ್ಥಾನಕ್ಕೆ ಧಕ್ಕೆ ಬರ್ತದಲ್ಲ. ಅದಕ್ಕೆ ಅವ್ರೇನೋ ಒಂದ್ ನಾಲ್ಕು ಮಾತಾಡ್ತಾರೆ, ಅದಕ್ಕೆ ನಾವು ಬೇಜಾರ್ ಮಾಡ್ಕೋಬೇಕಾಗ್ತದ.
ಸರ್ ಸರ್, ಈಗ ಬೆಂಗಳೂರಿನಲ್ಲಿ ಮಳೆ ಬಂದು ಒಂದಿಷ್ಟು ಪ್ರದೇಶಗಳು ಜಲಾವೃತ ಆಗ್ತಾವೆ, ಅದಕ್ಕೆ ಶಾಶ್ವತ ಪರಿಹಾರನೇ ಇಲ್ವಾ ಸರ್?
ಮಾತಾಡ್ಲಿ ಬಿಡಿ ಅವ್ರು. ಖಂಡಿತ ನೋಡ್ರಿ, ಪ್ರಕೃತಿ ಯಾರ ಕೈಲೂ ಇಲ್ಲ. ಎಷ್ಟು ಪರ್ಸೆಂಟೇಜ್ ಬರ್ತದೆ ನಾಲ್ಕು ದಿನದಿಂದನೇ ನಮ್ಗೆ ಮಾಹಿತಿ ಇಲಾಖೆಯವರು ಕೊಟ್ಟಿದ್ರು. ನಾಲ್ಕು ದಿನದಿಂದನೇ ನಾವು ಆಲ್ರೆಡಿ ಇದೆ. ಈಗಾಗಲೇ ಕೃಷ್ಣ ಬೈರೇಗೌಡರು ಕೂಡ ಹೋಗಿ ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ, ವರ್ಲ್ಡ್ ಬ್ಯಾಂಕ್ ಅಲ್ಲಿ ಮತ್ತು ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಅಲ್ಲಿ ಬಂದು ಸುಮಾರು ಎರಡು ಸಾವಿರ ಕೋಟಿ ರೂಪಾಯಿನ ಎಲ್ಲ ಬೆಂಗಳೂರಿನಲ್ಲಿರುವಂತ ಎಲ್ಲ ಕಾಲುವೆಗಳನ್ನ ಸ್ಟಾಮ್ ವಾಟರ್ ಡ್ರೈನ್ ನ ಪರ್ಮನೆಂಟ್ ಆಗಿ ಮಾಡ್ಲಿಕ್ಕೆ ಈಗಾಗಲೇ ನಾವು ಯೋಜನೆ ತಯಾರು ಮಾಡ್ಕೊಂಡು ಈಗಾಗಲೇ ಕೆಲಸ ನಾವು ಮಾಡ್ತಾ ಇದ್ದೀವಿ.
ಸರ್, ಈಗ ಗ್ರೇಟರ್ ಬೆಂಗಳೂರು ವಿಚಾರವಾಗಿ ಗ್ರೇಟರ್ ಬೆಂಗಳೂರು ಅವರ ಅನುಕೂಲಕ್ಕೆ ಮತ್ತೆ ಅವರ ಜಮೀನುಗಳಿಗೆ ಬೆಲೆ ಬರ್ಲಿಕ್ಕೆ ಮಾಡ್ಕೊಂಡಿದ್ದಾರೆ ಡಿ ಕೆ she ಅವರು. ಈಗ ಅದ ರಾಜ್ಯದಲ್ಲಿ ಒಂದು ಎರಡು ಶ್ರೀಮಂತ ಸ್ಥಾನದಲ್ಲಿದ್ದಾರೆ, ದೇಶದಲ್ಲಿ ನಂಬರ್ ಒನ್ ಶ್ರೀಮಂತ ನಾಗರಿಕ ಹೊಂಟಿದ್ದಾರೆ ಅಂತೇಳಿ ಶ್ರೀರಾಮುಲು ಅವರು ಆರೋಪ ಮಾಡಿದ್ದಾರೆ.
ಅವರ ಆಶಯದಂತೆ ಅವ್ರದ್ದು ಆಶೀರ್ವಾದ ಇರ್ಲಿ. ನಾನು ಇಲ್ಲಿ ನಾನು ಅದಕ್ಕೆ ಉತ್ತರ ಕೊಡಕ್ ಹೋಗುದಿಲ್ಲ. ಶ್ರೀರಾಮುಲುಗಾಲಿ ಅಶೋಕ್ ಆಗಲಿ, ಈಗ ನನಗೆ ಬಂದಿರೋದು ನಾಳೆಯ ಕಾರ್ಯಕ್ರಮ ಒಂದು ಕೋಟಿ ಹನ್ನೊಂದು ಲಕ್ಷದ ಹನ್ನೊಂದು ಸಾವಿರ.
ನೂರ ಹನ್ನೊಂದು
ಇದ್ರ ಬಗ್ಗೆ ಅವ್ರು ಉತ್ತರ ಕೊಡ್ಬೇಕು. ಅಶೋಕ್ ಅಣ್ಣ ಕೊಡ್ಬೇಕು, ಆ ಕುಮಾರಸ್ವಾಮಿನೂ ಕೊಡ್ಲಿ, ಶ್ರೀರಾಮುಲುನು ಕೊಡ್ಲಿ, ಆ ಅಣ್ಣನೂ ಕೊಡ್ಲಿ, ಮೂರ್ ಜನನು ಸೇರಿ ಕೊಡ್ಲಿ.
ಬಿಜೆಪಿ ಅವರು
ಸರಿ, ಎರಡು ವರ್ಷದ ನಿಮ್ದು ಸಮರ್ಪಣಾ ಸಮರ್ವಶ ಇದೆ.
ನಿಮ್ಮ ಹಳೆ ಅಣ್ಣ.
ಇದ್ರ ಮೂಲಕ ಇಡೀ ದೇಶಕ್ಕೆ ನಿಮ್ಮ ಪಂಚ ಗ್ಯಾರಂಟಿ ಮೂಲಕ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬಂದ ಮೇಲೆ ಉಳಿದು ಬಿಜೆಪಿ ಗೌರ್ಮೆಂಟ್ ಸಹ ಇದನ್ನ ಕಾಪಿ ಮಾಡಿ ಮತ್ತೆ ಈಗ ನಿಮ್ಮನ್ನ ಕ್ರಿಟಿಸೈಸ್ ಮಾಡ್ತಿದ್ದಾರೆ, ಫ್ರೀ ಗ್ಯಾರಂಟಿಯಿಂದ ಅಭಿವೃದ್ಧಿ ಆಗ್ತಾ ಇಲ್ಲ ಅಂತೇಳಿ.
ಅವರು ಈಗ ಅವರು ನಾವು ಕಾಂಗ್ರೆಸ್ ಗ್ಯಾರಂಟಿ, ಅವರು ಮೋದಿ ಗ್ಯಾರಂಟಿ ಮಾಡೋದು, ಬಿಜೆಪಿ ಗ್ಯಾರಂಟಿ ಮಾಡಲಿಲ್ಲ ಅವರು. ಅವರು ಮೋದಿ ಗ್ಯಾರಂಟಿ ಕೊಟ್ಟು ಅವರು ಎಲ್ಲಾ ಸ್ಟೇಟಲ್ಲೂ ಶುರು ಮಾಡಿದ್ರು. ಈಗ ಮಹಾರಾಷ್ಟ್ರ ಏನಾಗ್ತಾ ಇದೆ, ರಾಜಸ್ಥಾನಲ್ಲಿ ಏನಾಗ್ತಾ ಇದೆ, ಡೆಲ್ಲಿಲಿ ಏನ್ ಮಾಡೋದು, ಮಧ್ಯಪ್ರದೇಶದಲ್ಲಿ ಏನ್ ಮಾಡೋದು, ಹರಿಯಾಣದಲ್ಲಿ ಏನ್ ಮಾಡೋದು, ನಮ್ಮ ಕಾಪಿ ಮಾಡೋದು. ಇಡೀ ದೇಶಕ್ಕೆ ಕಾಂಗ್ರೆಸ್ ಆಡಳಿತನೇ ಮಾದರಿ. ಪ್ರತಿ ಹಂತದಲ್ಲೂ ಕಾಂಗ್ರೆಸ್ ಸರ್ಕಾರ ಅವ್ರು ನಾವು ಏನ್ ಕಾರ್ಯಕ್ರಮ ಮಾಡ್ಲಿ, ಬ್ಯಾಂಕ್ ರಾಷ್ಟ್ರೀಕರಣ ಇಂದ ಹಿಡಿದು ಇಲ್ಲಿವರೆಗೂ ಯಾವುದೇ ಕಾರ್ಯಕ್ರಮವನ್ನ ನಾವು ಮಾಡ್ಕೊಂಡು ಬಂದ್ರು ಕೂಡ ನಮ್ಮನ್ನ ಬಿಟ್ಟೀಗ ನರೇಗಾ ತೆಗೆಕಾಯ್ತೈತೆ ಅವ್ರ ಕೈಲಿ, ಬೇರೆ ಏನು ಬೇಡ. ನರೇಗಾ ಬಗ್ಗೆ ಬೇಕಾದಷ್ಟು ಟಿಕೆಟ್ ಇಷ್ಟು ಮಾಡ್ತೀವಿ, ಅದನ್ನೇ ತೆಗಿಯಕ್ಕಾಗ್ಲಿಲ್ಲ. ಸೊ ನಾವು ಮಾಡೋದನ್ನ ನಾನು ಹೇಳ್ತಾ ಇದ್ದೀನಲ್ಲ, ನಾವು ಭಾವನೆ ಮೇಲೆ ರಾಜಕಾರಣ ಮಾಡೋದಿಲ್ಲ, ಪ್ರತಿಯೊಬ್ಬರ ಬದುಕಿನ ಮೇಲೆ. ಈಗ ಲ್ಯಾಂಡ್ ರಿಫಾರ್ಮ್ಸ್ ತಂದು ನಾವು ಉಳೋರ್ಗೆ ಭೂಮಿ ಮಾಡೋದು, ಸರ್ಕಾರದಾಗಲಿ ಪ್ರೈವೇಟ್ ಆಗಲಿ, ಅವ್ರ ಕೆಲ ತೆಗಿಯಕ್ಕಾಯ್ತಾ? ತೆಗಿಯಕ್ಕಾಗಲಿಲ್ಲ. ಈಗ ಯು ಪಿ ಎ ಗೌರ್ಮೆಂಟ್ ಬಂತು, ಟ್ರೈಬಲ್ಗೆಲ್ಲ ಜಮೀನ್ ಕೊಡ್ಬೇಕು ಅಂತ ತೀರ್ಮಾನ ಮಾಡೋದು, ಅವ್ರೇನಾರು ಮಾಡಕ್ಕಾಯ್ತಾ?
ಎರಡು ಫ್ರೀಯಾಗಿ ಹೊಟ್ಟೆ ತುಂಬಕ್ಕೆ ನಿಮ್ಗೆ ಅಕ್ಕಿ ಕೊಡ್ತೀವಿ ಅಂತ ಒಂದು ಕಾನೂನೇ ತೆಗೆದುಕೊಂಡು ಬಂದ್ರು. ಅವ್ರ ಕೆಲ ಮಾಡಕ್ಕಾಯ್ತಾ? ಫ್ರೀ ಎಜುಕೇಶನ್ ಕೊಡ್ಬೇಕು ಅಂತ ಮಾಡಿದ್ರು. ಅವ್ರೇನ ಇಂಥದ್ದು ಯಾವ್ದು ಒಂದೇನಾರು ಮಾಡಿದಾರ? ಮಾಡಕ್ಕಾಗಿಲ್ಲ.
ಸರ್ ಈಗ
ಟೀಕೆ ಮಾಡ್ತಾರೆ, ಟೀಕೆ ಮಾಡೋರ್ನ ನಾವು ಬೇಜಾರ್ ಮಾಡ್ಕೊಳ್ಳಲ್ಲ. ಟೀಕೆಗಳು ಸಾಯ್ತವೆ, ನಮ್ಮ ಕೆಲಸಗಳು ಉಳಿತವೆ.
ಸರ್ ಈಗ ಮಳೆಯಿಂದ ಜಲವೃತ್ತ ಆಗಿರೋ ಪ್ರದೇಶಗಳಿಗೆ
B J P will copied Congress Pancha guarantee.
B J P will see will copy everything. Whatever we do, we are the trend setter for the entire country.
ಅಲ್ಲ ಸರ್,
Congress ಪಾರ್ಟಿನೇ ಈ ದೇಶಕ್ಕೆ, ಇತಿಹಾಸಕ್ಕೆ ಒಂದು ಟ್ರೆಂಡ್ ಸೆಟರ್.
ಅಲ್ಲ ಸರ್,
ಕಾಂಗ್ರೆಸ್ ಪಾರ್ಟಿ ಕೊಟ್ಟಂತ ಪ್ರಜಾಪ್ರಭುತ್ವದಲ್ಲೇ ಅವ್ರು ರಾಜಕಾರಣ ಮಾಡ್ತಾರೆ.
ಹಾಗಿದ್ರೆ ರೇವಂತ್ ರೆಡ್ಡಿ ಅವ್ರು ಹಂಗೆ ಆ- ಆ ಸ್ಟೇಟ್ಮೆಂಟ್ ಯಾಕೆ ಕೊಟ್ಟರು ಸರ್, ನಮ್ಗೆ ಗ್ಯಾರಂಟಿಯಿಂದ ರಾಜ್ಯ ನಡ್ಸಕ್ ಆಗ್ತಾ ಇಲ್ಲ ಅಂತೇಳಿ?
ಏನಂತ
ನೀವು ಇಂಟರ್ಗೆ ಮಾದರಿ ಅಂತ ಹೇಳ್ತಾ ಇದ್ದೀರಿ ಈಗ.
ನೋಡ್ರಿ, ಅವರ ಫೈನಾನ್ಸು, ಅವ್ರ ಸ್ಟೇಟು, ಅವ್ರ ಕತೆ ಹಿಂದೆ ರಾಜ್ಯ ಆಗ ಆಗಿದ್ದಂತ ಹಾಳಾಗಿದ್ದ ಬಗ್ಗೆ ಅವ್ರೇನೋ ಬಗ್ಗೆ ಅವರ ಮಾತಾಡಿದ್ರು. ನಮ್ ಸ್ಟೇಟ್ ಅಲ್ಲಿ ನಾಲ್ಕು ಲಕ್ಷ ಒಂಬತ್ತು
ಒಂಬತ್ತು ಸಾವಿರ ಬಜೆಟ್.
ಅಲ್ಲ ಸರ್, ಈಗ ಗೃಹಲಕ್ಷ್ಮಿ ಹಣ ಯಾವಾಗ ಬಿಡುಗಡೆ ಮಾಡ್ತೀರಿ? ಇನ್ನ ಮೂರ್ನಾಲ್ಕು ತಿಂಗಳು ಬಂದೇ ಇಲ್ಲ, ಮೂರ್ನಾಲ್ಕು ತಿಂಗಳು ಬಂದೇ ಇಲ್ಲ.
ಯಾರು ಹೇಳಿದ್ರು ನಾವು ನೋಡ್ರಿ, ತಿಂಗ್ಳಿಗೆ ತಿಂಗ್ಳಿಗೆ ಕೊಡ್ತೀವಿ ಅಂತ ಹೇಳಿಲ್ಲ.
ನಿನ್ನೆ ಆಗಿದೆ.
ಗೌರ್ಮೆಂಟ್ ದುಡ್ಡು ಬರ್ತಾ ಇರ್ಬೇಕು, ನೀವು ಟ್ಯಾಕ್ಸ್ ಕಟ್ಟ ಕಟ್ತಾ ಇರ್ಬೇಕು, ನಾವು ಅದನ್ನು ಕೊಡ್ತೀವಿ.
ಸರ್, ಡಿ ಕೆ ಸುರೇಶ್ ಅವರು ಕೆ ಎಂ ಎಫ್ ಅಧ್ಯಕ್ಷರಾಗ್ತಾರೆ
ಈಗ ಯಾರೋ ಕಾಂಟ್ರಾಕ್ಟ್ ಮಾಡ್ತಾ ಇರ್ತಾರೆ, ಕಾಂಟ್ರಾಕ್ಟ್ ಮಾಡ್ತಾ ಇರ್ತಾರೆ. ಅವ್ನು ಕಾಂಟ್ರಾಕ್ಟ್ ಮಾಡಿ ಮಾಡಿಗೆ ದುಡ್ಡು ಬರ್ತದ? ಎರಡು ವರ್ಷ, ಒಂದ್ ವರ್ಷ, ಮೂರು ವರ್ಷ, ನಾಲ್ಕು ವರ್ಷ, ಐದು ವರ್ಷ ಅವೆಲ್ಲ ಆಗ್ತಾ ಇರ್ತದೆ.
ಅಲ್ಲ, ಹಂಗ್ ಚುನಾವಣೆ ಟೈಮಲ್ಲಿ ನೀವು ಹೇಳಿಲ್ಲ ಸರ್, ನಾವು ಯಾವಾಗ ಒಂದೊಂದ್ ಸಲ ಕೊಡ್ತೀವಿ ಅಂತ ಹೇಳಿ.
ಸರ್. ಡಿ ಕೆ ಸುರೇಶ್ ಅವರೇನು ಕೆ ಎಂ ಎಫ್ ಅಧ್ಯಕ್ಷರಾಗ್ತಾರೆ?
ಈಗ ಅವ್ರನ್ನ ಕೇಳಿ, ಅವ್ರು ಕೇಳಿ, ನನಗೆ
ಅಲ್ಲ
ಅಲ್ಲ, ಪಾರ್ಟಿ ಅಧ್ಯಕ್ಷರಿದ್ರೆ ಸರ್ ತಾವು?
ಅದನ್ನು ಗೊತ್ತಿಲ್ಲ, ನನ್ ನಾನು ಬೇರೆ ಬಿಸಿ ಇದ್ದೀನಿ.
ಅಲ್ಲ, ಪಾರ್ಟಿ ಅಧ್ಯಕ್ಷರಿದ್ರಿ.
ತಾಲೂಕ್ ಪಂಚಾಯತಿ ಮಾಜಿ ಜಿಲ್ಲಾ ಪಂಚಾಯತಿ.
ಅಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ.
ಚುನಾವಣೆ ಯಾವ ನಡೀತಾವ?
ಈಗ ಯಾವ್ದು ಡಿಬೇಟ್, ಈಗ ಈಗ ಒಂದ್ ಹೇಳ್ತೀನಿ ಕೇಳಿ, ಅದನ್ನೆಲ್ಲ ಬೇರೆ ಮಾತಾಡೋಣ.
ಪಾರ್ಟಿ ಅಧ್ಯಕ್ಷರಾಗಿದ್ರಿ.
ಈಗ ಈಗ ಏನಿದ್ರು ಎರಡನೇ ತಾರೀಕಿನ ಇದು ಸಾರಿ ಇಪ್ಪತ್ತನೇ ತಾರೀಕಿನ ಕಾರ್ಯಕ್ರಮ ತಮ್ಮ ಸಹಕಾರ ಇರ್ಲಿ.
ಈ ಕಾರ್ಯಕ್ರಮ
ಸರ್, ಇದಕ್ಕೆ ಸಂಬಂಧಪಟ್ಟಂಗೆ ಒಂದು
ಈಗ ನೋಡಿ, ನಿಮ್ಗೆ ಅಡ್ವರ್ಟೈಸ್ಮೆಂಟ್ ಕೊಟ್ಟಕ್ಕೆ ಎಷ್ಟು ಟೀಕೆ ಮಾಡ್ತಾ ಇದ್ದಾರೆ. ಹಾ, ನೀವು ಅದನ್ನ ಅವ್ರು ಪ್ರಶ್ನೆ ಮಾಡ್ತಾ ಇಲ್ಲ. ಕುಮಾರಸ್ವಾಮಿ ಟೀಕೆ ಮಾಡ್ತಾ ಇದ್ದಾರೆ. ನಾವು ಮೋದಿ ಇದ್ದಾಗ ಅದನ್ನ ಕಾಪಿ ಮಾಡಿದೀವಿ.
ಅವರು ಕೂಡ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದಾರೆ
ಅಲ್ಲ ಸರ್, ಅಡ್ವರ್ಟೈಸ್ಮೆಂಟ್ ಕೊಟ್ಟು ಅಂತ ನಾವೇನ್ ಬಂದಿಲ್ವಲ್ಲ ಸರ್ ಇಲ್ಲಿ.
ಅಲ್ಲಲ್ಲ, ನೀವು ಅಡ್ವರ್ಟೈಸ್ ಅಲ್ಲ,
ಸರ್.
ಬಿಜೆಪಿ ಅವರು ಅತಿ ಹೆಚ್ಚು.
ನೀವು ಅದನ್ನು ಪ್ರಶ್ನೆ ಮಾಡ್ತಾ ಇಲ್ಲ ಅಂತ ನಮ್ಗೆ ಬೇಜಾರು.
ಸರ್, ಅವ್ರ ಸರ್ಕಾರದಲ್ಲಿನೂ ಅಡ್ವರ್ಟೈಸ್ಮೆಂಟ್ಗಳು ಬಂದಾವ ಸರ್.
ಮಾಡ್ತೀವಿ ಸರ್, ಹೌದು, ನಾವು ಮಾಡ್ತಾ ಇದ್ದೀವಿ, ಮಾಡ್ತೀವಿ ಸರ್.
ಈಗ ಬೆಂಗಳೂರಿನ ಅಧಿಕಾರಿಗಳಿಗೆ ಏನ್ ಸೂಚನೆ ಕೊಟ್ಟಿದ್ರು ಸರ್ ಅಲ್ಲಿ ಸಾಕಷ್ಟು
ಮಳೆ ಮಳೆ
ನೋಡಪ್ಪ, ಯಾವ ಸಮಸ್ಯೆ ಇಲ್ಲ, ಎಲ್ಲ ಸಮಸ್ಯೆಗಳನ್ನ ಬಗೆಹರಿಸುವಂತ ಜವಾಬ್ದಾರಿ ನಮ್ಮದು.
ತಾವು ಈಗ ವಿಸಿಟ್ ಸರ್, ಇವತ್ತೇ ವಿಸಿಟ್ ಮಾಡ್ತೀರಿ ಸರ್?
ಸರ್, ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತ್ ಚುನಾವಣೆ ಯಾವಾಗ ಮಾಡ್ತೀರಿ ಸರ್?
ಸರ್.
ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತ್ ಚುನಾವಣೆ ಯಾವಾಗ ಮಾಡ್ತೀರಿ?
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.